ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ 2026ರ ಒಳಗೆ ದೊಡ್ಡ ಘಟನೆ ನಡೆಯುವ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೇಷ ರಾಶಿಯವರ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು ಆವಾಗವಾಗ ಸಂಭವಿಸುತ್ತಲೇ ಇರುತ್ತದೆ. ಅದೇ ರೀತಿ ಇವರ ಜೀವನದಲ್ಲಿ ಈ ರಾಶಿಯವರಿಗೆ ಉತ್ಸಾಹ, ಧೈರ್ಯ, ಆವೇಶ ಮತ್ತು ಹೊಸದನ್ನು ಮಾಡುವ ಬಯಕೆಯೊಂದಿಗೆ ಯಾವತ್ತೂ ಕೂಡ ಕಡಿಮೆ ಆಗುವುದಿಲ್ಲ. ಇವರು ನಕ್ಷತ್ರಗಳಿಂದ ಪ್ರೇರೇಪಿತರಾದ ಜೀವಿಗಳು. ಅವರ ಜೀವನದಲ್ಲಿ ಯಾವುದು ನಡೆಯುವುದು ಸಾಮಾನ್ಯವಾಗಿರುವುದಿಲ್ಲ. ಪ್ರತಿ ಘಟನೆಗೂ ಆಳವಾದ ಅರ್ಥವಿರುತ್ತದೆ. ಇನ್ನು 2026ರ ಒಳಗಾಗಿ ವಿಶೇಷವಾಗಿ ಮುಂದಿನ ಈ ಒಂದು ತಿಂಗಳುಗಳಲ್ಲಿ ಮೇಷರಾಶಿಯವರ ಜೀವನದಲ್ಲಿ ದೊಡ್ಡ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ. ಒಂದು ದೊಡ್ಡ ಘಟನೆ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲದು. ಹೌದು, ಈ ಘಟನೆ ಯಾವ ಘಟನೆ ಯಾವ ರೀತಿಯಾಗಿರುತ್ತದೆ ಎಂಬುದನ್ನು ಗ್ರಹಗಳ ಸ್ಥಿತಿಯ ಆಧಾರದ ಮೇಲೆ ವಿಶ್ಲೇಷಿಸಿದಾಗ ಅನೇಕ ಸೂಚನೆಗಳು ಗೋಚರಿಸುತ್ತವೆ. ಕುಜನು ಮೇಷರಾಶಿಯ ಅಧಿಪತಿ. ಆತ ಈಗ ತನ್ನ ಬಲಸ್ಥಾನದಲ್ಲಿ ಸಂಚರಿಸುತ್ತಿದ್ದು ಶಕ್ತಿಯುಳ್ಳ ಸ್ಥಿತಿಯಲ್ಲಿ ಇರ್ತಾನೆ. ಈ ಸ್ಥಿತಿ ಮೇಷರಾಶಿಯವರಿಗೆ ಶೌರ್ಯ, ಹೊಸ ದಿಕ್ಕು ಮತ್ತು ಹೊಸ ಜೀವನದ ಆರಂಭ ಸೂಚನೆಯನ್ನ ನೀಡುತ್ತದೆ. ಕುಜ ಮತ್ತು ಗುರು ಇಬ್ಬರು ಪರಸ್ಪರ ದೃಷ್ಟಿಯಲ್ಲಿರೋದ್ರಿಂದ ಒಂದು ಮಹತ್ವದ ಯೋಗವನ್ನು ಸೃಷ್ಟಿಸುತ್ತಿದೆ. ಇದು ಮೇಷರಾಶಿಯವರ ಜೀವನದಲ್ಲಿ ವೃತ್ತಿ, ಮನೆ ಅಥವಾ ಕುಟುಂಬದೊಳಗಿನ ದೊಡ್ಡ ಬದಲಾವಣೆಗೆ ಸಂಕೇತವಾಗಿದ್ದರೆ, ಮೇಷರಾಶಿಯವರ ಜೀವನದಲ್ಲಿ ಈ ಬದಲಾವಣೆ ಒಂದು ದಿನದಲ್ಲಿ ಆಗುವುದಿಲ್ಲ. ಅದು ನಿಧಾನವಾಗಿ ಅಂದರೆ ದೃಢವಾಗಿ ಪ್ರಾರಂಭವಾಗುತ್ತೆ. ಮೊದಲ ಲಕ್ಷಣಗಳು ಈಗಾಗಲೇ ಕಾಣಬಹುದಾಗಿದೆ. ಹೊಸ ಯೋಜನೆಗಳು ಹುಟ್ಟುತ್ತವೆ, ಹಳೆಯ ಅಸಮಾಧಾನ ತೊಲಗಿ ಹೋಗುತ್ತದೆ, ಹೊಸ ಆಶಾದಾಯಕಗಳು ಬೆಳೆಯುತ್ತವೆ. ಇದು ಗ್ರಹಗಳ ಚಲನೆಯ ಪ್ರಭಾವದಿಂದ ಹುಟ್ಟುವಂತಹ ಆಂತರಿಕ ಬದಲಾವಣೆ. ಆದರೆ ಈ ಬದಲಾವಣೆ ಮುಂದಿನ 2 ತಿಂಗಳಲ್ಲಿ ಬಾಹ್ಯ ಘಟನೆಗೆ ರೂಪಾಂತರಗೊಳ್ಳುತ್ತದೆ. ಹೌದು, ಇದು ಎರಡು ರೀತಿಯ ಘಟನೆಗಳಾಗಿ ಕಾಣಬಹುದು. ಕೆಲವು ಮೇಷರಾಶಿಯವರು ದೊಡ್ಡ ವೃತ್ತಿ ಜೀವನ ಬೆಳವಣಿಗೆಯನ್ನು ಕಾಣಬಹುದು. ಹೊಸ ಕೆಲಸ, ಹೊಸ ಹುದ್ದೆ ಅಥವಾ ಅತ್ಯಂತ ಮಹತ್ವದ ವ್ಯಕ್ತಿಯಿಂದ ಬದಲಾಗುವ ಸಮಯ. ಇನ್ನು ಕೆಲವರಿಗೆ ಈ ಸಮಯ ಕುಟುಂಬದಲ್ಲಿ ಹೊಸ ಆರಂಭವನ್ನು ತರುತ್ತದೆ. ವಿವಾಹ, ಮನೆ ಬದಲಾವಣೆ ಅಥವಾ ಸುದೀರ್ಘ ನಿರೀಕ್ಷೆಯ ಕಾಯುವಿಕೆಯಾಗುತ್ತದೆ. 2026ರ ಆರಂಭದ ವೇಳೆಗೆ ಮೇಷರಾಶಿಯವರ ಜೀವನ ಚಕ್ರವು ಸಂಪೂರ್ಣವಾಗಿ ಹೊಸ ದಿಕ್ಕಿನಲ್ಲಿ ತಿರುಗುತ್ತದೆ. ಇದು ಹಳೆಯ ಬಂಧನಗಳಿಂದ ಮುಕ್ತರಾಗಿ ತಮ್ಮ ಆತ್ಮವಿಶ್ವಾಸವನ್ನು ಪುನಃ ಪಡೆಯುತ್ತಾರೆ. ಅವರೊಳಗಿನ ಶಕ್ತಿ ಅವರಿಗೆ ಹೊಸ ಲೋಕದ ಬಾಗಿಲನ್ನು ತೆರೆಯುತ್ತದೆ. ಇದೇ ಆ ದೊಡ್ಡ ಘಟನೆಗೆ ಮೂಲವಾದ ಬದಲಾವಣೆಯ ಪ್ರಾರಂಭ. ಮೇಷರಾಶಿಯವರ ಪಾಲಿಗೆ ಈ ಬದಲಾವಣೆ ಕೇವಲ ಹೊರಗಿನದ್ದಲ್ಲ, ಒಳಗಿನ ಆತ್ಮಜ್ಞಾನದಲ್ಲಿ ಕೂಡ ಇರುತ್ತದೆ. 2026ರ ಒಳಗೆ ಅವರು ತಮ್ಮ ಜೀವನದ ಗುರಿಯನ್ನು ಹೊಸ ರೀತಿಯಲ್ಲಿ ಅರಿಯುತ್ತಾರೆ. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಉಂಟಾದಂತಹ ಕಳವಳ, ಅಸಹನೆ, ಹತಾಶೆ ಇವೆಲ್ಲವೂ ಕೂಡ ಕರಗಿ ಹೋಗಿ ಒಂದು ಹೊಸ ಆತ್ಮ ಪ್ರೇರೇಪಣೆ ಬರುತ್ತದೆ. ಇವರಿಗೆ ಶಕ್ತಿ ಅವರ ಭವಿಷ್ಯದ ದಿಕ್ಕನ್ನು ನಿರ್ಧರಿಸುತ್ತದೆ. ಗ್ರಹಗಳ ಪ್ರಬಲವಾದ ಮೇಷರಾಶಿಯವರ ಆರ್ಥಿಕ ಸ್ಥಿತಿಯು ಬದಲಾಗುವ ಸಾಧ್ಯತೆ ಇದ್ದು, ಅವರು ಕಳೆದ ವರ್ಷಗಳಿಂದ ಮಾಡಿದಂತಹ ಶ್ರಮದ ಫಲವನ್ನು ಇನ್ನು ಮುಂದಿನ ತಿಂಗಳಲ್ಲಿ ಕಾಣಲು ಆರಂಭಿಸುತ್ತಾರೆ. ಕೆಲವರಿಗೆ ಇದು ಆಶ್ಚರ್ಯ ರೂಪದಲ್ಲಿ ಬರುತ್ತದೆ. ಒಂದು ಹೊಸ ವ್ಯವಹಾರದಿಂದ, ಒಂದು ಅವಕಾಶದಿಂದ ಅಥವಾ ಒಬ್ಬ ಪ್ರಭಾವಶಾಲಿ ವ್ಯಕ್ತಿಯಿಂದ ಬಂದ ಸಹಕಾರವಾಗಿದೆ. ಇದು ಕೇವಲ ಹಣದ ವಿಷಯವಲ್ಲ, ಗೌರವ ಮತ್ತು ಗುರುತಿನ ವಿಷಯವೂ ಹೌದು. 2026ರ ಒಳಗೆ ಮೇಷರಾಶಿಯವರು ಸಮಾಜದಲ್ಲಿ ಹೊಸ ಗುರುತನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇವರ ಮಾತುಗಳಿಗೆ ಗೌರವ ಹೆಚ್ಚಾಗುತ್ತೆ. ಅವರ ಕೆಲಸಗಳು ಜನರ ಗಮನವನ್ನು ಸೆಳೆಯುತ್ತವೆ. ಇವರು ಮಾಡುತ್ತಿರುವ ಕೆಲಸಗಳು ಜನರ ಹೃದಯದಲ್ಲಿ ನಂಬಿಕೆಯನ್ನು ಮೂಡಿಸುತ್ತವೆ. ಆದರೆ ಈ ಯಶಸ್ಸಿನ ಪಥದಲ್ಲಿ ಅವರಿಗೆ ಕೆಲವು ಪರೀಕ್ಷೆಗಳು ಕೂಡ ಎದುರಾಗುತ್ತವೆ. ಗ್ರಹಗಳ ಚಲನೆಗಳ ಪ್ರಕಾರ ಶನಿ ಅವರ ಧೈರ್ಯವನ್ನು ಪರೀಕ್ಷಿಸುವ ಸ್ಥಿತಿಯಲ್ಲಿರ್ತಾನೆ. ಆತ ಸಣ್ಣ ತಡೆಗಳನ್ನು, ತೊಂದರೆಗಳನ್ನು ಕೊಡುವ ಮೂಲಕ ಇವರ ಸಹನೆಯನ್ನು ಪರೀಕ್ಷೆ ಮಾಡ್ತಾನೆ. ಆದರೆ ಮೇಷರಾಶಿಯವರ ಸ್ವಭಾವವೇ ಧೈರ್ಯ ಮತ್ತು ಸಾಹಸ. ಅವರು ಈ ಪರೀಕ್ಷೆಗಳನ್ನು ಸುಲಭವಾಗಿ ನಗುತ್ತಲೇ ಎದುರಿಸುತ್ತಾರೆ. ಇದರಿಂದಾಗಿ 2026ರ ಒಳಗೆ ಈ ದೊಡ್ಡ ಘಟನೆಯ ಅಂತಿಮ ಕಾಲವೆಂದರೆ ಮೇಷರಾಶಿಯವರು ತಮ್ಮ ಜೀವನದ ಹೊಸ ಅಧ್ಯಾಯವನ್ನು ಆರಂಭಿಸುತ್ತಾರೆ. ಅದು ವೃತ್ತಿಯಲ್ಲೇ ಆಗಿರಬಹುದು, ಸಂಬಂಧದಲ್ಲೇ ಆಗಿರಬಹುದು ಅಥವಾ ಆಧ್ಯಾತ್ಮಿಕ ಜೀವನದಲ್ಲಿ ಆಧ್ಯಾತ್ಮಿಕ ಅರಿವಿನ ರೂಪದಲ್ಲಿ ಆಗಿರಬಹುದು. ಆದರೆ ಯಾವ ರೂಪದಲ್ಲಾದರೂ ಅದು ಅವರ ಬದುಕಿನ ದಿಕ್ಕನ್ನು ಬದಲಾಯಿಸುವಂತಹ ಶಕ್ತಿಯುತ ಘಟನೆ ಅಂತ ಹೇಳಬಹುದು. ಮೇಷರಾಶಿಯವರ ಜೀವನವನ್ನು ನಿಯಂತ್ರಿಸುವಂತಹ ಪ್ರಮುಖ ಗ್ರಹವೆಂದರೆ ಕುಜ. ಕುಜನು ಶಕ್ತಿಯ ಸಂಕೇತ, ಧೈರ್ಯದ ಪ್ರತೀಕ ಮತ್ತು ಕ್ರಿಯೆಯ ಮೂಲ. ಈ ಗ್ರಹ ಮೇಷರಾಶಿಯವರ ಮನಸ್ಸಿನಲ್ಲಿ ನಿರಂತರ ಚಟುವಟಿಕೆಯನ್ನು ಉಂಟು ಮಾಡ್ತಾನೆ. ಮೇಷರಾಶಿಯವರ ಶರೀರದಲ್ಲಿಯೇ ಕುಜ ಹುರಿಯುವ ಶಕ್ತಿ ಸ್ಪಷ್ಟವಾಗ್ತಾ ಹೋಗುತ್ತೆ. ಈ ಶಕ್ತಿಯು ಕೆಲವೊಮ್ಮೆ ಆವೇಶದ ರೂಪದಲ್ಲಿ ಹೊರಹೊಮ್ಮುತ್ತದೆ, ಕೆಲವೊಮ್ಮೆ ಅದ್ಭುತ ಸಾಧನೆಯ ರೂಪದಲ್ಲೂ ಕಾಣುತ್ತದೆ. 2025ರ ಅಂತ್ಯದಲ್ಲಿ 2026ರ ಮೊದಲ ತಿಂಗಳವರೆಗೂ ಕೂಡ ಕುಜನು ತನ್ನ ಬಲವಾಗಿರುವಂತಹ ಸ್ಥಿತಿಗೆ ಪ್ರವೇಶ ಮಾಡ್ತಾನೆ. ಈ ಕಾಲದಲ್ಲಿ ಕುಜ ಮತ್ತು ಗುರು ಪರಸ್ಪರ ದೃಷ್ಟಿಯಲ್ಲಿರೋದ್ರಿಂದ ಈ ಸಮಯ ಅತ್ಯುತ್ತಮವಾಗಿರುತ್ತೆ. ಅಪರೂಪದ ಸಂಧಿ. ಈ ಸಂಧಿಯ ಪರಿಣಾಮವಾಗಿ ಮೇಷರಾಶಿಯವರ ಒಳ ಜೀವನದಲ್ಲಿ ಅಪಾರವಾದ ಬದಲಾವಣೆ ಉಂಟಾಗುತ್ತೆ. ಇವರು ತಾವು ಎಲ್ಲಿ ನಿಂತಿದ್ದಾರೆ ಎಂಬುದನ್ನು ಒಳಗಿನಿಂದ ವಿಚಾರಿಸಲು ಪ್ರಾರಂಭ ಮಾಡ್ತಾರೆ. ಅವರ ಮನಸ್ಸು ಹೊಸ ಮಾರ್ಗವನ್ನು ಹುಡುಕುತ್ತದೆ. ಈ ಸಮಯದಲ್ಲಿ ಗುರುಗ್ರಹದ ಮೇಷರಾಶಿಯವರಿಗೆ ಧನಸ್ಥಾನದಲ್ಲಿ ಪ್ರವೇಶ ಮಾಡ್ತಾ ಇರೋದ್ರಿಂದ ಗುರುವಿನ ಸಾನ್ನಿಧ್ಯದಿಂದ ಸಂಪಾದನೆ, ಗೌರವ ಮತ್ತು ಹೊಸ ಅವಕಾಶಗಳ ಬಾಗಿಲು ತೆರೆಯುತ್ತದೆ. ಇವರು ಮಾಡಿದ ಶ್ರಮಕ್ಕೆ ಈಗ ಫಲ ಸಿಗುವ ಸಮಯವಾಗಿದೆ. ಕೆಲವು ವರ್ಷಗಳಿಂದ ಇವರ ಮನಸ್ಸಿನಲ್ಲಿ ನೆನೆದು ಬಂದಿದ್ದ ಆಸೆ, ಅದು ಒಂದು ಕೆಲಸವಾಗಿರಬಹುದು, ಒಂದು ಕನಸಾಗಿರಬಹುದು ಅಥವಾ ಯಾವುದೇ ಒಂದು ಆಸ್ತಿಯನ್ನು ಖರೀದಿ ಮಾಡುವಂತಹ ಬಹಳ ದೊಡ್ಡದಾದ ಇಚ್ಛೆ ಆಗಿರಬಹುದು, ನಿಜವಾಗುವ ಸಾಧ್ಯತೆ ಕುಜನ ಕ್ರಿಯೆ ಕೊಡುತ್ತಿದ್ದಾರೆ. ಗುರುವಿನ ದಿಕ್ಕು ಕೊಡುತ್ತಾನೆ. ಈ ಇಬ್ಬರ ಶಕ್ತಿ ಸೇರಿಕೊಂಡಾಗ ಒಂದು ಅಪೂರ್ವ ಸಂಯೋಗ ಉಂಟಾಗುತ್ತದೆ. ಇದು ಮೇಷರಾಶಿಯವರ ಜೀವನದ ಗತಿಯನ್ನು ಬದಲಾಯಿಸಲು ಸಾಕಾಗುತ್ತೆ. ಆದರೆ ಈ ಶಕ್ತಿಯ ಫಲಿತಾಂಶ ಹೊರಗೆ ಕಾಣುವ ಮುನ್ನ ಒಳಗೆ ಒಂದು ಪ್ರತಿಕ್ರಿಯೆ ನಡೆಯಬೇಕು. ಮೇಷರಾಶಿಯವರು ತಮ್ಮ ಹಳೆಯ ಭಯ, ಬಂಧನಗಳು ಮತ್ತು ಹಳೆಯ ಅಸಮಾಧಾನವನ್ನು ತೊರೆಯಬೇಕಾಗುತ್ತೆ. ಶನಿಯ ಪ್ರಭಾವದಿಂದ ಇವರ ಸಹನೆ ಪರೀಕ್ಷೆಯಾಗ್ತಾ ಇರುತ್ತದೆ. ಕೆಲವೊಮ್ಮೆ ಘಟನೆಗಳು ನಿಧಾನವಾಗಿ ನಡೆಯುತ್ತವೆ, ಕೆಲವೊಮ್ಮೆ ಯೋಜನೆಗಳು ವಿಳಂಬವಾಗುತ್ತವೆ. ಆದರೆ ಯೋಚನೆ ಮಾಡೋದು ತಪ್ಪು. ಇದರ ಒಂದು ವಿಶೇಷವಾದ ಶಕ್ತಿ ಅಂದರೆ ಕುಜನ ಶಕ್ತಿ ಸರಿಯಾದ ರೀತಿಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಬಳಸುವ ಪಾತ್ರವಾಗುತ್ತದೆ.
ಮೇಷರಾಶಿಯವರು ಈ ಒಂದು ಸಮಯದಲ್ಲಿ ತಮ್ಮ ಒಳಗಿನ ಧ್ವನಿಯನ್ನು ಕೇಳಬೇಕು. ಏಕೆಂದರೆ ಈ ಮುಂದಿನ ತಿಂಗಳು ಅವರ ಜೀವನದ ಮುಂದಿನ ಹಲವಾರು ವರ್ಷಗಳ ದಿಕ್ಕು ತೀರ್ಮಾನಿಸುವ ಸಮಯ. ಅವರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಎಂಬುದು ಮುಂದಿನ 10 ವರ್ಷಗಳ ಕಾಲ ನಿರ್ಧರಿಸುತ್ತದೆ. 2026ರ ಒಳಗೆ ನಡೆಯಲಿರುವಂತಹ ದೊಡ್ಡ ಘಟನೆ ಎಂದರೆ ಕೆಲವೇ ಕೆಲವು ಒಂದು ಸಂಗತಿಯನ್ನು ಬದಲಾಯಿಸುವುದು ಮಾತ್ರವಲ್ಲ, ಅದು ಜೀವನದ ದೃಷ್ಟಿಕೋನವನ್ನು ಸಂಪೂರ್ಣವಾಗಿ ಪರಿವರ್ತಿಸುವ ಘಟನೆ. ಕೆಲವು ಮೇಷರಾಶಿಯವರಿಗೆ ಅದು ವೃತ್ತಿಯ ಸ್ಫೋಟದಂತೆ ಬರುವ ಉನ್ನತಿಗೆ, ಕೆಲವರಿಗೆ ಅದು ಆಧ್ಯಾತ್ಮಿಕ ಬೆಳವಣಿಗೆಯ ರೂಪದಲ್ಲಿ ಮಾಡುವ ಜ್ಞಾನೋದಯ, ಇನ್ನು ಕೆಲವರಿಗೆ ಅದು ಮನಸ್ಸಿನಲ್ಲೇ ನಡೆಯುವಂತಹ ಆಳವಾದ ಬದಲಾವಣೆ. ನಾನು ಯಾರು, ನಾನು ಏಕೆ ಬಂದೆ ಎಂಬ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ಚಂದ್ರನು ಪ್ರಮುಖ ಪಾತ್ರ ವಹಿಸುತ್ತಾನೆ. ಕೆಲವು ದಿನಗಳಲ್ಲಿ ಚಂದ್ರ ಮತ್ತು ಕುಜ ಒಂದೇ ನಕ್ಷತ್ರದಲ್ಲಿ ಸೇರುವ ಸ್ಥಿತಿ ಉಂಟಾಗುತ್ತದೆ. ಇದು ಭಾವನಾತ್ಮಕ ಉತ್ಸಾಹದ ಕಾಲ. ಮೇಷರಾಶಿಯವರ ಮನಸ್ಸು ಉಲ್ಲಾಸದಿಂದ ತುಂಬಿರುತ್ತದೆ. ಆದರೆ ಅದೇ ಸಮಯದಲ್ಲಿ ಅವರು ತಾಳ್ಮೆಯನ್ನ ಕಾಪಾಡಿಕೊಳ್ಬೇಕು. ಆವೇಶದಿಂದ ಮಾಡಿದ ಕೆಲಸಗಳು ತಪ್ಪು ದಿಕ್ಕಿಗೆ ಕೊಂಡೊಯ್ಯುವ ಸಾಧ್ಯತೆ ಇರುತ್ತದೆ. 2026ರ ಮೊದಲ ತಿಂಗಳುಗಳಲ್ಲಿ ಸೂರ್ಯ ಮತ್ತು ಶನಿ ಪರಸ್ಪರ ದೃಷ್ಟಿಗೆ ಒಳಗಾಗ್ತಾರೆ. ಈ ಸಮಯದಲ್ಲಿ ಮೇಷರಾಶಿಯವರ ಜೀವನದಲ್ಲಿ ಹಳೆಯದು ಮುಗಿದು ಹೊಸದು ಪ್ರಾರಂಭವಾಗುತ್ತೆ ಎಂಬ ತತ್ವದ ಅನುಭವ ಆಗುತ್ತದೆ. ಇವರು ಇತ್ತೀಚಿನ ಕಾಲದ ಕಷ್ಟಗಳಿಂದ ಹೊರಬಂದು ಹೊಸ ಬೆಳಕನ್ನು ಕಾಣ್ತಾರೆ. ಈ ಬೆಳಕು ಅವರೊಳಗೆ ನಂಬಿಕೆಯನ್ನ ಪುನಃ ಹುಟ್ಟುಹಾಕುತ್ತದೆ. ಮೇಷರಾಶಿಯವರು ಈ ಸಮಯದಲ್ಲಿ ಅತ್ಯಂತ ಜಾಗರೂಕರಾಗಿರಬೇಕು. ಏಕೆಂದರೆ ಈ ದೊಡ್ಡ ಘಟನೆಯ ಮುನ್ನ ಬ್ರಹ್ಮಾಂಡ ಅವರು ಎದುರಿಸಲು ಸಿದ್ಧ ಮಾಡಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಅವರ ಕನಸುಗಳಲ್ಲಿ ಹೊಸ ಚಿಹ್ನೆಗಳು ಕಂಡುಕೊಳ್ಳಬಹುದು. ಅವರ ಮನಸ್ಸಿನಲ್ಲಿ ಅಜ್ಞಾತ ಭಾವನೆಗಳು ಮೂಡಬಹುದು. ಅದು ಎಲ್ಲವೂ ಆ ಬದಲಾವಣೆಯ ಸೂಚನೆಗಳೇ ಆಗಿರುತ್ತದೆ. 2026ರ ಒಳಗೆ ನಡೆಯುವಂತಹ ಘಟನೆಯು ಅವರ ಜೀವನದಲ್ಲಿ ಎರಡು ಹಂತಗಳಲ್ಲಿ ಪ್ರಭಾವವನ್ನು ಬೀರುತ್ತದೆ. ಮೊದಲ ಹಂತದಲ್ಲಿ ಅದು ಅಚ್ಚರಿಯಂತಹ ಬದಲಾವಣೆಯಾಗುತ್ತೆ. ಆಕಸ್ಮಿಕವಾಗಿ ಒಂದು ಅವಕಾಶ, ಒಂದು ವ್ಯಕ್ತಿ ಅಥವಾ ಒಂದು ಸುದ್ದಿ ಬಂದು ಎಲ್ಲವನ್ನ ಬದಲಾಯಿಸುತ್ತದೆ. ಎರಡನೇ ಹಂತದಲ್ಲಿ ಅದು ಸ್ಥಿರವಾಗುತ್ತದೆ. ಆ ಹೊಸ ಸ್ಥಿತಿಗೆ ಹೊಂದಿಕೊಳ್ಳುವ ಒಂದು ವಿಶೇಷವಾದ ಶಕ್ತಿ ಬೆಳೆಯುವಂತಹ ಒಂದು ಶಕ್ತಿ ಸಿಗುವ, ಅದನ್ನು ಯಶಸ್ಸಿನ ರೂಪಕ್ಕೆ ಪರಿವರ್ತಿಸುವ ಸಮಯ. ಮೇಷರಾಶಿಯವರ ಪಾಲಿಗೆ ಈ ಸಮಯ ದೇವರ ಅನುಗ್ರಹದಿಂದ ತುಂಬಿದೆ. ಆದರೆ ಅವರು ಅದನ್ನು ತಿಳಿದುಕೊಳ್ಳಲು ಧೈರ್ಯ ಮತ್ತು ಶಾಂತಿ ಎರಡನ್ನ ಹೊಂದಿರಬೇಕು. ಕುಜ ಅವರಿಗೆ ಧೈರ್ಯ ನೀಡುತ್ತಾನೆ, ಗುರು ಅವರಿಗೆ ಶಾಂತಿಯನ್ನ ನೀಡ್ತಾನೆ. ಈ ಎರಡೂ ಶಕ್ತಿಗಳು ಒಟ್ಟಿಗೆ ಬಂದಾಗ ಯಾವುದನ್ನ ತಡೆಯಲು ಸಾಧ್ಯವಿಲ್ಲ. ಮೇಷರಾಶಿಯವರ ಜೀವನದ ಬಲವೇ ಅವರ ಕೆಲಸ. ಈ ಒಂದು ರಾಶಿಯಲ್ಲಿರುವಂಥವರು ಶ್ರಮ, ಉತ್ಸಾಹ ಮತ್ತು ಧೈರ್ಯ ಅಪಾರ. ಆದರೆ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಇವರಲ್ಲಿ ಕೆಲವು ಮಂದಿ ನಿರಾಶೆಯನ್ನು ಅನುಭವಿಸುತ್ತಿದ್ದಾರೆ. ಶ್ರಮ ಮಾಡಿದರೂ ಕಾಲ ಸಿಗದೆ ಭಾವನೆ, ಹೊಸ ಅವಕಾಶಗಳ ಕೊರತೆ ಅಥವಾ ಕೃತಜ್ಞತೆ ತೋರಿಸದೇ ಇರೋದು, ಬಂದ ನೋವು, ಇವುಗಳೆಲ್ಲವೂ ಕೂಡ ಅವರ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರಿದ್ದವು. ಆದರೆ ಬ್ರಹ್ಮಾಂಡ ಯಾವಾಗಲೂ ಕೂಡ ಸಮತೋಲನ ಕಾಯುತ್ತದೆ. ಶ್ರಮ ಮಾಡಿದರೂ ಯಾವಾಗಲೂ ಕೂಡ ಕಾಲ ಪಡೆಯುತ್ತಾರೆ. ಅದೇ ರೀತಿ 2026ರ ಒಳಗೆ ಮೇಷರಾಶಿಯವರಿಗೆ ಇದೇ ನ್ಯಾಯ ದೊರಕುತ್ತದೆ. ಅವರು ಕಳೆದ ವರ್ಷಗಳಿಂದ ಮಾಡಿದಂತಹ ಎಲ್ಲ ಪ್ರಯತ್ನಗಳಿಗೆ ಉತ್ತಮವಾದ ಒಂದು ಪ್ರಗತಿ ಸಿಗುತ್ತದೆ. ಎಲ್ಲ ಕಷ್ಟಗಳಿಂದ ಹೊರಬರಲು ಉತ್ತಮವಾದ ಬಲಸ್ಥಾನವನ್ನು ಕೊಡ್ತಾ ಹೋಗುತ್ತೆ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಬರುತ್ತದೆ.
ಇದು ಕೆಲವೊಮ್ಮೆ ಆಕಸ್ಮಿಕ ರೀತಿಯಲ್ಲಿ ಸಂಭವಿಸಬಹುದು. ಒಂದು ದಿನದೊಳಗೆ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿ ಸಿಗಬಹುದು ಅಥವಾ ಹಿರಿಯರಿಂದ ಅನಿರೀಕ್ಷಿತ ಒಂದು ವಿಶೇಷವಾದ ಶ್ಲಾಘನೆ ಸಿಗಬಹುದು. ಕೆಲವರಿಗೆ ಹೊಸ ಕಂಪನಿಯಲ್ಲಿ ಆಹ್ವಾನ ಬರಬಹುದು. ಮೇಷರಾಶಿಯವರು ಈ ಸಂದರ್ಭದಲ್ಲಿ ತಾವು ತೆಗೆದುಕೊಳ್ಳುವ ನಿರ್ಧಾರದಲ್ಲಿ ಅತ್ಯಂತ ಜಾಗರೂಕರಾಗಿರಬೇಕು. ಏಕೆಂದರೆ ಕೆಲವು ಅವಕಾಶಗಳು ತಕ್ಷಣ ಉತ್ಸಾಹದಲ್ಲಿ ಕಾಣಬಹುದು, ಆದರೆ ನಿಧಾನವಾಗಿ ಬದಲಾವಣೆಗಳು ಆಳವಾದ ಅರ್ಥವಿರುತ್ತದೆ. ಅವರು ತಮ್ಮ ಮನಸ್ಸಿನ ಒಳಗಿಂದ ಬರುವ ಧ್ವನಿಯನ್ನು ಕೇಳಬೇಕು. ಯಾವ ದಿಕ್ಕು ಅವರಿಗೆ ನಿಜವಾದ ಶಾಂತಿ ಮತ್ತು ಪ್ರಗತಿ ನೀಡುತ್ತದೆ ಎಂದು ತಿಳಿದುಕೊಳ್ಳಬೇಕು. 2026ರ ಒಳಗೆ ಈ ರಾಶಿಯವರು ತಮ್ಮ ವೃತ್ತಿಯಲ್ಲಿ ದೊಡ್ಡ ತಿರುವು ಕಾಣ್ತಾರೆ. ಕೆಲವು ಮಂದಿ ತಮ್ಮ ಹಳೆಯ ಕೆಲಸವನ್ನು ಬಿಟ್ಟು ಹೊಸ ಕ್ಷೇತ್ರಕ್ಕೆ ಹೋಗ್ತಾರೆ. ಕೆಲವರು ವ್ಯವಹಾರ ಪ್ರಾರಂಭಿಸಬಹುದು. ಇನ್ನು ಕೆಲವರು ಪ್ರಭಾವಶಾಲಿ ವ್ಯಕ್ತಿಯ ಬೆಂಬಲ ದೊರಕುತ್ತದೆ. ಖಚಿತವಾಗಿ ಈ ಬೆಂಬಲದಿಂದ ಅವರು ತಮ್ಮ ಜೀವನದ ಮುಂದಿನ ಹಂತಕ್ಕೆ ತಲುಪುತ್ತಾರೆ. ಮೇಷರಾಶಿಯವರ ಜೀವನದಲ್ಲಿ 2026ರ ಒಳಗೆ ಸಂಭವಿಸಲಿರುವ ದೊಡ್ಡ ಘಟನೆ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಶಕ್ತಿಯುತ ಕ್ಷಣವಾಗಿರುತ್ತದೆ. ಕುಜ ಮತ್ತು ಗುರುವಿನ ಅನುಗ್ರಹದಿಂದ ಹೊಸ ಅವಕಾಶಗಳು, ವೃತ್ತಿಯಲ್ಲಿ ಉತ್ತಮವಾಗಿ ಆರ್ಥಿಕ ಬೆಳವಣಿಗೆಗೆ ಸಾಧ್ಯ ಆಗ್ತಾ ಹೋಗುತ್ತೆ. ಹೌದು, ಆಧ್ಯಾತ್ಮಿಕ ಅರಿವು ಕೂಡ ಮೂಡುತ್ತದೆ. ಹಳೆಯ ನೆನಪುಗಳು ದೂರವಾಗಿ, ಹಳೆಯ ಸಂಕಟಗಳು ಕರಗಿ ಹೋಗಿ ಹೊಸ ಬೆಳಕು ಅವರ ಬದುಕಿಗೆ ಪ್ರವೇಶ ಮಾಡೋದು ಖಚಿತ. ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧೆ ಮತ್ತು ಧೈರ್ಯ ಬಹಳ ಮುಖ್ಯವಾಗುತ್ತದೆ. ಈ ಘಟನೆಯ ನಂತರ ಮೇಷರಾಶಿಯವರು ತಮ್ಮ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿ ಆತ್ಮವಿಶ್ವಾಸ, ಗೌರವ ಮತ್ತು ಯಶಸ್ಸಿನ ಉತ್ತುಂಗಕ್ಕೆ ತಲುಪುತ್ತಾರೆ. ಈ ಒಂದು ಸಂದರ್ಭ ಅವರ ಜೀವನದಲ್ಲಿ ಮಾಡಬೇಕಾಗಿರುವಂತಹ, ತೆಗೆದುಕೊಳ್ಳಬೇಕಾಗಿರುವಂತಹ ನಿರ್ಧಾರಗಳು ಅಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ 5 ನಿಮಿಷಗಳ ಕಾಲ ಧ್ಯಾನವನ್ನು ಮಾಡೋದು, ರಾತ್ರಿ ಮಲಗುವ ಮುನ್ನ 5 ನಿಮಿಷಗಳ ಧ್ಯಾನವನ್ನು ಮಾಡೋದು. ಇದು ನಿಮ್ಮ ಆಂತರಿಕ ಶಕ್ತಿಯನ್ನು, ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನೀವು ಯಾರು, ನೀವು ಏಕೆ ಇಲ್ಲಿ ಬಂದಿದ್ದೀರಿ, ನಿಮ್ಮ ಕೆಲಸ ಏನು, ಯಾವ ರೀತಿ ಯಶಸ್ಸಿನ ಕಡೆಗೆ ಹೋಗಬೇಕು, ನಿಮ್ಮಿಂದ ಸಮಾಜಕ್ಕೆ ಯಾವ ರೀತಿ ಒಳಿತಾಗಬೇಕು, ನಿಮ್ಮ ಕುಟುಂಬದಲ್ಲಿ ಸಂಪತ್ತನ್ನು ಬರಮಾಡಿಕೊಳ್ಳೋಕೆ ಯಾವ ರೀತಿ ನೀವು ನಿರ್ಧಾರಗಳನ್ನು ಕೈಗೊಳ್ಳಬೇಕು ಎಂಬ ವಿಶೇಷವಾದ ಮಾರ್ಗ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ 2026ರಲ್ಲಿ ಬಹುದೊಡ್ಡ ಘಟನೆ ಸಂಭವಿಸುತ್ತದೆ. ಅದಕ್ಕೆ ನಿಮ್ಮ ಮನಸ್ಸು ಮತ್ತು ನಿಮ್ಮ ದೇಹ, ನಿಮ್ಮ ಬುದ್ಧಿಯನ್ನು ನೀವು ಚುರುಕು ಮಾಡಿಕೊಳ್ಬೇಕು. ಯೋಗ, ಧ್ಯಾನ, ಪ್ರಾಣಾಯಾಮ, ಒಳ್ಳೆಯ ಪುಸ್ತಕಗಳನ್ನು ಓದೋದು, ದೇವರ ಧ್ಯಾನವನ್ನು ಮಾಡೋದು ಮತ್ತು ನಿಮ್ಮ ಕೆಲಸಗಳಲ್ಲಿ ನಿಗಾವನ್ನು ವಹಿಸೋದು ಅತ್ಯುತ್ತಮ. ಇದರಿಂದ ನಿಮ್ಮ ಕಷ್ಟಗಳನ್ನು ಕಡಿಮೆ ಮಾಡ್ಕೊಳ್ಳೋಕೆ ಮತ್ತು ಬುದ್ಧಿಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಕಾಲಾವಕಾಶ ಸಿಗ್ತಾ ಇದೆ. ಇನ್ನು ಮುಂದಿನ ಒಂದು ತಿಂಗಳಲ್ಲಿ ನಿಮ್ಮ ಜೀವನದ ಒಂದು ದಿಕ್ಕು ಬದಲಾಗುತ್ತೆ. ಈ ಸಂದರ್ಭವನ್ನು ನೀವು ಪೂರ್ತಿ ನಿಭಾಯಿಸೋದನ್ನು ಕಲಿಬೇಕು. ಇಲ್ಲವಾದರೆ ಸಾಕಷ್ಟು ತೊಂದರೆಗಳನ್ನು ಕೂಡ ಎದುರಿಸುವ ಅವಕಾಶಗಳು ಬರುತ್ತದೆ. ಯಾವುದೇ ಕಾರಣಕ್ಕೂ ಬಂದಂತಹ ಅವಕಾಶವನ್ನು ಕೈತಪ್ಪಿಸಿಕೊಳ್ಳಬೇಡಿ. ಬ್ರಹ್ಮಾಂಡದ ಶಕ್ತಿ ನಿಮಗೆ ಹೊಸ ದಿಕ್ಕನ್ನು ತೋರಿಸುತ್ತದೆ. ಅದರ ಮೇಲೆ ವಿಶ್ವಾಸವಿಟ್ಟು ನಿಮ್ಮ ಹೆಜ್ಜೆಯನ್ನು ಮುಂದಿಡಿ. ಈ ಒಂದು ವಿಶೇಷವಾದ ಮೇಷರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.